ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ಕಾವು ರಂಗೇರಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ದಿನಗಳಿಂದ ಇಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಪ್ರಚಾರದಲ್ಲಿ ನಿರತವಾಗಿವೆ. ರಾಷ್ಟ್ರ ನಾಯಕರು ಸೇರಿ ಎಲ್ಲರೂ ಇಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಬಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಕಾಂಗ್ರೆಸ್ ಪಕ್ಷದಿಂದ ನಾಳೆ ಉತ್ತರ ಕನ್ನಡ ಕ್ಷೇತ್ರದ ಅಂದರೆ ಮುಂಡಗೋಡ್ ತಾ ಮುಂಡಗೋಡ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ರಾಜ್ಯದ ಹಲವು ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಸಮಾವೇಶದಲ್ಲಿ ಪ್ರಚಾರವನ್ನು ನಡೆಸಲಿದ್ದಾರೆ. ಒಂದು ಸಮಾವೇಶದ ಏನು ಮುಂಡಗೋಡಿನ ತಾಲೂಕಾ ಕ್ರೀಡಾಂಗಣದಲ್ಲಿ ಇಂಥದ್ದೊಂದು ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ನೀವು ನೋಡಬಹುದು ದೃಶ್ಯದಲ್ಲಿ ಬೃಹತ್ತಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ರಾಜ್ಯ ನಾಯಕರು ಅಂದರೆ ಸಿ ಎಂ ಸಿದ್ದರಾಮಯ್ಯನವರು ಸೇರಿದಂತೆ ಉಪ ಮುಖ್ಯಮಂತ್ರಿ D C M D K Shivakumar ಅವರು ಸೇರಿದಂತೆ ರಾಜ್ಯದ ಹಲವು ನಾಯಕರು ಈ ಒಂದು ವೇದಿಕೆಯಲ್ಲಿ ನಾಳೆ ಆಸೀನರಾಗಲಿದ್ದಾರೆ. ಅಲ್ಲದೆ ಈ ಒಂದು ವೇದಿಕೆಯ ಏನು ತಾಲೂಕಾ ಕ್ರೀಡಾಂಗಣದಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ವೇದಿಕೆಯಲ್ಲಿ ಏನು ಸಾಕಷ್ಟು ಸಾವಿರಾರು ಇಲ್ಲಿ ಸದ್ಯ ಕುರ್ಚಿಗಳನ್ನು ಅಳವಡಿಸಲಾಗಿದೆ. ಸಾಕಷ್ಟು ಜನ ಇಲ್ಲಿ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಮತ್ತು ಇಲ್ಲಿ ಭಾಗವಹಿಸುವ ನಿರೀಕ್ಷೆ ಇರೋದರಿಂದ ಇಲ್ಲಿ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲದೆ ಈಗಾಗಲೇ ಇಲ್ಲಿನ ಸಿ ಒಂದು ಪ್ರಚಾರ ಕಾರ್ಯಕ್ರಮದ ಅಂಗವಾಗಿ ಸಿ ಎಂ ಪ್ರೋಗ್ರಾಮ್ ಏನು ಇದೆ, ಅದಕ್ಕಾಗಿ ಇಲ್ಲಿ ಸದ್ಯ ಅಧಿಕಾರಿಗಳು ಸಹಿತ ಇಲ್ಲಿ ಕೆಲವೊಂದು ಭದ್ರತಾ ವ್ಯವಸ್ಥೆಗಳನ್ನು ಮಾಡಿ ಮಾಡಿಕೊಂಡಿದ್ದಾರೆ. ಹಾಗೇನೆ ನಾಳೆ ಈ ಒಂದು ತಾಲೂಕಾ ಕ್ರೀಡಾಂಗಣದಲ್ಲಿ ಮುಂಡಗೋಡ್ ತಾಲೂಕು ಮತ್ತು ಯಲ್ಲಾಪುರ ಕ್ಷೇತ್ರದ ಇಡೀ ಕಾರ್ಯಕರ್ತರು ಇಲ್ಲಿ ಭಾಗವಹಿಸುವಂಥ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇಲ್ಲಿ ಕಾರ್ಯಕರ್ತರು ಸಹಿತ ಬಹಳಷ್ಟು ಉತ್ಸಾಹದಿಂದ ಬಂದು ಸಿದ್ದರಾಮಯ್ಯನವರ ಭಾಷಣವನ್ನು ಕೇಳಲಿಕ್ಕೆ ಕಾತರರಾಗಿದ್ದಾರೆ ಅಂತಲೇ ಹೇಳ್ಬೋದು. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.
ಹಾಂ,
ಈಗ ಮಸ್ತ್ ಕಾಣತ್ತೆ ಬಾರ್ಡರ್.
ಯಾವ್ದು?
ಅದು ಪೇಂಟ್ ಇಲ್ಲ ಐತಲ್ಲ, ಅಸಹ್ಯ ಕಾಣತ್ತದ ಇದು.
ಯಾವ ಬೋಲ್ರಿ? ಹಾಂ, ಈಗ ಚಂದ ಕಾಣೋದು. ಹೌದು, ಇದೇನಿದು?
ಏ ಲ್ಯಾಡರ್ ತಕ್ಕೋಲ ಇದೆ. ಲ್ಯಾಡ್ರ ಚೊಕ್ಕ ಮಾಡ್ಕೊಂಡು ಆರಾಮ್ ಎಂಜಾಯ್ ಮಾಡ್ರಿ, ಮತ್ತೆ ತಕ್ಕೋರಿ.
ಲೇ, ಅಲ್ಲೇ ಇದೇನಿದೆ? ಇದು ಬೇಕಿತ್ತು ನೋಡ್ಲೇ ಇದೆ.
ಈ ಮ್ಯಾಟ
ಹಾಂ, ಮುಗಿದ ಮ್ಯಾಗ ಒಯ್ಯನ ಹೆಂಗ ಅದನ್ನ?
ಅಲ್ಲೇ ಇಲ್ಲೇ ಬೇಡಿ ಬೇಡಿ ತಂದೆ ವಾಪಸ್ ಕೊಡೋದದ ಮತ್ತೆ.
ಯಾಕೆ ವಾಪಸ್ ಕೊಡೋದೆ? ಬರೀ ಇದ ನೋಡ್ಲೆ ನಿಂದು.
ಎಲ್ಲಣ್ಣ ನಮ್ದು ಹಾಲತ್ ನೋಡ್ರಿ, ಸೇವಿಂಗ್ ಮಾಡಕ್ ರೊಕ್ಕ ಕಾಂಗ್ರೆಸ್ ಪಾರ್ಟಿ ಬರ್ತದ.
ಹ್ಞೂ ಹ್ಞೂ.
ನಾವೇನ ಖರ್ಚು ಮಾಡೋದ.
ಇಡ್ಲಿ.
ಸಪೋರ್ಟ್ ನೋಡ್ಕೋಬೇಕು ಆ ಕಡೆ ಈ ಕಡೆ ಸಪೋರ್ಟ್ ಹೊಡೆದಿಲ್ಲ.
Audio Jungle.